ದಲಿತರ ಮನೆಯಲ್ಲೇ ಅಡುಗೆ ತಯಾರಿಸಿ ಊಟ ಮಾಡಿದ ಕಾಂಗ್ರೆಸ್ ನಾಯಕ rahul gandhi. ನವದೆಹಲಿ: ಕಾಂಗ್ರೆಸ್ ನಾಯಕ rahul gandhi ಅವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕ. ಹುಟ್ಟಿನಿಂದಲೇ ಆಗರ್ಭ ಶ್ರೀಮಂತ, ಮುಗ್ಧ ಮನಸ್ಸಿನ ಜನನಾಯಕ. ಐವತ್ತರ ಗಡಿ ದಾಟಿದ್ದರೂ ಕಟ್ಟುಮಸ್ತಾದ ದೇಹ. ಬಡವರ ಕಂಡ್ರೆ ಸಾಕು ಕರಗಿ ನೀರಾಗುವ ಜನಸೇವಕ. ಹೌದು, ಭಾರತ್ ಜೋಡೋ ನಂತರ rahul gandhi charm full change. ಪ್ರಾರಂಭದಲ್ಲಿ ಕತ್ತಲ ಸಾಮ್ರಾಜ್ಯದಲ್ಲಿ ಕನ್ನಡಿ ಮಾರಲು ಹೊರಟ rahul gandhi ಅಂತ ಜನ ಜರೀತಿದ್ರು, ಪಪ್ಪು ಅಂತ ಹೀಯಾಳಿಸಿದ್ರು. ಅದ್ಯಾವುದಕ್ಕೂ ಸೊಪ್ಪು ಹಾಕಲಿಲ್ಲ. ಆದರೆ ಇದೀಗ ಆಡಳಿತಾರೂಢ ಬಿಜೆಪಿಗೆ ದಿನದಿಂದ ದಿನಕ್ಕೆ ಫುಲ್ ನಿದ್ದೆಗೆಡಿಸುತ್ತಾ ಇರೋರೇ ಈ rahul gandhi. ಈಗ ಇನ್ನೊಂದು ವಿಷಯ ಮುನ್ನೆಲೆಗೆ ಬಂದಿದ್ದಾರೆ. rahul gandhi ಅವರು ಇತ್ತೀಚೆಗೆ ಮಹಾರಾಷ್ಟ್ರದ ಕೊಲ್ಲಾಪುರದ ಅಜಯ್ ತುಕಾಂ ಸನಡೆ ಎಂಬ ದಲಿತ ಸಮುದಾಯದವರ ಮನೆಗೆ ಭೇಟಿ ನೀಡಿ ಹಮ್ಮು-ಬಿಮ್ಮು ಇಲ್ಲದೆ ದಲಿತ ಕುಟುಂಬದ ಸದಸ್ಯರೊಂದಿಗೆ ಬೆರೆತು ಅವರೊಂದಿಗೆ ಆತ್ಮೀಯವಾಗಿ ಊಟೋಪಚಾರ ಸ್ವೀಕರಿಸಿದ್ದಾರೆ. ದೇಶದಲ್ಲಿನ ಜಾತಿ ತಾರತಮ್ಯ, ಭೇದ ಭಾವದ ವಿಷಮತೆ ಕುರಿತಾಗಿ ಕುಟುಂಬದೊಂದಿಗೆ ಚರ್ಚಿಸುತ್ತಾ, ಅಡುಗೆ ಮಾಡುತ್ತಾ ನಂತರ ಮಧ್ಯಾಹ್ನದ ಊಟವನ್ನು ಒಟ್ಟಿಗೆ ಸೇವಿಸಿದ್ದಾರೆ. ಈ ಕುರಿತು ವಿಡಿಯೋವೊಂದನ್ನು rahul gandhi ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇಂದಿಗೂ ದಲಿತರ ಅಡುಗೆ ಮನೆಯ ಬಗ್ಗೆ ಕೆಲವರಿಗೆ ತಿಳಿದಿದೆ. ಅವರು ಏನು ತಿನ್ನುತ್ತಾರೆ, ಅದನ್ನು ಹೇಗೆ ಬೇಯಿಸುತ್ತಾರೆ ಮತ್ತು ಅದರ ಸಾಮಾಜಿಕ ಮತ್ತು ರಾಜಕೀಯ ಮಹತ್ವವೇನು ಎಂಬ ಕುತೂಹಲದಿಂದ ನಾನು ಅಜಯ್ ಸಿಂಗ್ ತುಕಾರಾಂ ಸನಡ ಅವರ ಮನೆಗೆ ಭೇಟಿ ನೀಡಿ ಅವರನ್ನು ಅರಿತುಕೊಂಡೆ. ಸಂವಿಧಾನವು ಜನರಿಗೆ ಬಹುಪಾಲು ಹಕ್ಕುಗಳನ್ನು ನೀಡುತ್ತದೆ. ಆದರೆ ಪ್ರತಿಯೊಬ್ಬ ಭಾರತೀಯ ತನ್ನ ಹೃದಯದಲ್ಲಿ ಸಹೋದರತ್ವ ಮನೋಭಾವದಿಂದ ಪ್ರಯತ್ನಿಸಿದಾಗ ಮಾತ್ರ ಸಮಾಜದಲ್ಲಿ ಎಲ್ಲರ ನಿಜವಾದ ಒಳಗೊಳ್ಳುವಿಕೆ ಮತ್ತು ಸಮಾನತೆ ಸಾಧ್ಯವಾಗುತ್ತದೆ ಎಂದು rahul gandhi ಬರೆದುಕೊಂಡಿದ್ದಾರೆ.
मेरे बगल में कोई घर है अपर कास्ट का, उनको आज भी पता नहीं कि हम क्या खा रहे हैं।
वो आपके घर नहीं आएंगे?
घर आएंगे खाएंगे नहीं, चाय भी नहीं पियेंगे। फॉरवर्ड मैं नहीं नहीं बहाना नहीं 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 आएंगे, हमको पता है कि नहीं आएंगे, बात खत्म हो गई ना।
डायरेक्टली आपको कह देंगे या बहाना बनाएंगे? आपको बुलाते हैं और आप वहां जाके खा सकते हैं, वो प्रॉब्लम नहीं है, आपके यहां नहीं खाएंगे।
हाँ बुलाते हैं, खा सकते हैं, वो प्रॉब्लम नहीं है। यहाँ तो अभी वो हो गया अभी, मतलब अब ये ऑफिसर था, ये इतना बड़ा आदमी हो गया तो आज भी
मतलब आपके ऑफिसर रैंक की रिस्पेक्ट हो रही है, आपकी रिस्पेक्ट नहीं हो रही।
हाँ रिस्पेक्ट, कास्ट की रिस्पेक्ट नहीं है वो। समझो अगर ये बर्तन एक किसी सवर्ण के घर का है, मैंने छू लिया तो उसको आग में डाल के फिर लेते थे उसको। अभी की बात है, बहुत बहुत पुरानी बात नहीं बता रहा हूँ सर।
ये कभी ठीक होगा?
नहीं लगता आपको, नहीं लगता, अब उल्टा जा रहे हैं सर।
अब उल्टा जा रहा है।